Hi friends, welcome back to my channel. ಇವತ್ತು ಬೆಳಿಗ್ಗೆ ಮಲ್ಲಿಗೆ ಕೊಯ್ತಾ ಇದ್ದೇನೆ. ಬೆಳಿಗ್ಗೆ ಇದು ಮನೆ ಕೆಲಸ ಆಯಿತು, ಈಗ ಮಲ್ಲಿಗೆ ಕೊಯ್ಯುವ ಅಂತೇಳಿ ಮೇಲೆ ಬಂದೆ. ಸ್ವಲ್ಪ ಬಿಸಿಲು ಬಂದ ನಂತರನೇ ನಾನು ಸ್ವಲ್ಪ ಮೇಲೆ ಬರೋದು. ಈಗ ಥಂಡಿ ಗಾಳಿ ಉಂಟು ನಮ್ಮ ಕಡೆ, ಚಳಿ ಕೂಡ ಉಂಟು, ಥಂಡಿ ಥಂಡಿ ಗಾಳಿ ಬೀಸ್ತದೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಬರೋದು, ಅಂದರೆ 8:30ಗೆ 9 ಗಂಟೆಗೆ ಹೀಗೆ ಬರೋದು ನಾನು. ಸ್ವಲ್ಪ ಬಿಸಿಲು ಬರ್ತದೆ ಆಗ ಟ್ಯಾರೆಸ್ ಮೇಲೆ. ನಾನು ಹೂ ಕೊಯ್ತಿರುವಾಗ ಲಿಶು ಕೂಡ ಬಂದ, ಅವನು ಕೂಡ ನನ್ನ ಜೊತೆ ಜಾಯಿನ್ ಆದ ನೋಡಿ. ಅವನು ಈ ಟೈಮಿಗೆ ಯಾವಾಗಲೂ ಬರ್ತಾನೆ, ಅಂದರೆ ಈ ಟೈಮಿಗೆ ನಮಗೆ ಇಲ್ಲಿ ಫ್ಲೈಟ್ ಹೋಗ್ತದೆ, ಅವನಿಗೆ ಇಷ್ಟ ಆ ಫ್ಲೈಟೆಲ್ಲ ನೋಡಲಿಕ್ಕೆ. ಅಂದರೆ ಇಲ್ಲಿ ಟ್ಯಾರೆಸ್ ಮೇಲಿಂದ ಹತ್ತಿರದಿಂದ ಕಾಣ್ತದಲ್ಲ, ಅದಕ್ಕೆ ನನ್ನ ಹತ್ರ ಹೇಳ್ತಾ ಇದ್ದ, ವಿಮಾನ ಬರ್ತಣೆ ಅಮ್ಮ ಅಂತ ಹೇಳ್ತಾ ಇದ್ದ. ಅಂದರೆ ವಿಮಾನ ಬಂತಮ್ಮ ಅಂತ ಕೇಳ್ತಾ ಇದ್ದ. ಇವತ್ತಿದ್ದು ಮಲ್ಲಿಗೆ ನೋಡಿ ಇಷ್ಟು ಸಿಕ್ಕಿದೆ. ಕೆಲವು ನಿನ್ನೆದ್ದು ಮೊಗ್ಗು ಉಳಿದಿತ್ತಲ್ಲ, ಅದು ಅರಳಿದೆ. ಲಿಶು ನೋಡ್ತಾ ಇದ್ದಾನೆ ನೀರೇನು ತುಂಬಿಸ್ಲಿಲ್ಲ ಅಂತೇಳಿ.
ಇಜ್ಜಿ ಬಲಂದ ಲತ್ತಾನೆ ಮುಲು ಕೊಯ್ಲ ಬಲಂದ ಮುಲ್ಲತ್ತಾನೆ.
ಇವತ್ತು ನೀರು ಲೇಟ್ ಬಂದದ್ದು. ಅವನಿಗೆ ನೋಡಿ ಅಲಸಂಡೆ ನೋಡಿ ಕೊಯ್ತಾನಂತೆ ನೋಡಿ, ಟ್ರೈ ಮಾಡ್ತಾ ಇದ್ದಾನೆ ಕೊಯ್ಲಿಕ್ಕೆ.
ಅಬುಜೆ ನಮೂಲೊಂಜಿ ಹಾಂ ಪತ್ತು ನಮೂಲೊಂಜಿ ಉಂಡ ಉಂಡತುಲ್ಲ ನಾಡು ತಿರ್ತುಡಿಪೊಡು ನಾಡು ಉಂಡೆ ಉಂಡು ತಿರ್ತುಡು ಉಂಡತಲ್ಲ ತಿರ್ತುಡು ಆ ಸೈಡ್ ಉಂಡೆ ಇಜ್ಜತೆ ಬಲೆ ಅವಳುಂಡ ತುಕ್ಕ ಬಲೆ ಅವಳುಂಡ ತುಕ್ಕ ಬಲೆ ಐಟುಂಡ ತುಕ್ಕ ಬಲೆ ತುಲೆ ತುಕ್ಕ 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 ತುಲೆ ಬೇಗ ತುಲೆ ಉಂಡೆ ಅವು ಎಲ್ಲಿ ಅತೆ ಮಲ್ಲ ಅವಡವೇ ದೇ ಎಲ್ಲಿ ಅವು ಮಲ್ಲ ಅವಡವೇ ಮಲ್ಲ ಅವಡವೇ ಕೊಯ್ಯಚ್ಚವೇ. ಹ್ಞೂ ಹ್ಞೂ ಬೊಕ ಇಜ್ಜತೆ ಇಜ್ಜಿ ಎಲ್ಲಿಯನೇ ದೇ ಮೂಲಂಜಿ ಎಲ್ಲಿ ಅತೆ ಎಲ್ಲಿ ಅತೆ ಅವಲ ಬಲೆ ಬಸ್ಸಳೆ ತುಕ್ಕ ಲಲ್ಲ ಅಲ್ಲಿ ಬಸ್ಸಳೆ ನೋಡಿ. ಮೊನ್ನೆ ನಾವು ನೆಟ್ಟಿದ್ದೇವಲ್ಲ ಬಸಳೆ ನೋಡಿ, ಚಿಗುರೆಲ್ಲ ಬಂದಿದೆ ನೋಡಿ. ಮೀನು ಬೆಳಗ್ಗೆ ಬೆಳಗ್ಗೆ ಮೀನು ಬರ್ತದೆ ನಮ್ಮ ಕಡೆ.
ದಾದಲಿಶು ಮೀನೆ ಓ ಶೇಖರ್ ಮಾಮನನ್ನೇ. ಹರಿವೆ ಸೊಪ್ಪು ನೋಡಿ, ಇದು ಮೊನ್ನೆ ಮೊದಲಿಗೆ ಹಾಕಿದ್ದೆ ಅಲ್ಲ ಅದು ಗಿಡ. ಆಮೇಲೆ ನೆಕ್ಸ್ಟ್ ಇಲ್ಲಿ ಹಾಕಿದ್ದೆ ನೋಡಿ, ಇಲ್ಲಿ ಸ್ವಲ್ಪ ಮಣ್ಣು ಹಾಕಿ ಹಾಕಿದ್ದೆ ಅಲ್ಲ ನೋಡಿ, ಇಲ್ಲಿ ಕೂಡ ಚಿಗುರು ಬಂದಿದೆ ನೋಡಿ. ಮತ್ತೆ ಅಲ್ಲಿ ಹಾಕಿದ್ದೇನೆ, ಇದು ಮೊನ್ನೆ ವರ್ಷ ಹಾಕಿದ್ದು ಇಲ್ಲಿ. ಇದರಲ್ಲಿ ಚಿಗುರು ಬರಲಿಲ್ಲ ಇಷ್ಟರವರೆಗೆ. ಕೆಲವೊಂದು ಬರ್ತಾ ಉಂಟು ಚಿಗುರು ಸಣ್ಣ ಸಣ್ಣದು. ದಾದೆ ಮಗ ದಾದೆ ಅವ ಪದುಪೆ ಪದುಪೆ ಇಟ್ಟು ನಾನು ದೊಂಕಡೆ ದೊಂಕಡೆ ಐಟ್ ಬೀಜ ಪಾಡ್ದಿನವೇ ಪದುಪೆ ತಿರ್ತುತುಲ.
ಇವನಿಗೆ ಕೈ ಹಿಡಿದುಕೊಂಡು ಕರ್ಕೊಂಡು ಬರೋದು ಬೇಡಂತೆ, ಎತ್ತುದು ಕೂಡ ಬೇಡಂತೆ ಅವನನ್ನು, ಅವನೇ ಬರ್ತಾನಂತೆ. ಒಂದು ಕೈಯಲ್ಲಿ ಅಲಸಂಡೆ, ಇನ್ನೊಂದು ಕೈಯಲ್ಲಿ ಹಿಡ್ಕೊಂಡು ಮೆಲ್ಲ ಇಳಿತಾ ಇದ್ದಾನೆ. ಈಗ ಸಂಜೆ ಮೇಲೆ vlog ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇಲ್ಲಿ ಹೂ ನೋಡಿ, ಇದು ಡಾರ್ಕ್ ಯೆಲ್ಲೋ ಕಲರ್ ಕನಕಾಂಬರ, ಇನ್ನೊಂದು ಡಾರ್ಕ್ ಆರೆಂಜ್ ಕಲರ್ ಕನಕಾಂಬರ ಉಂಟು, ಇನ್ನೊಂದು ಡಾರ್ಕ್ ಪಿಂಕ್ ಕಲರ್ ಇದ್ದಿತ್ತು, ಅದು ಸತ್ತು ಹೋಯ್ತು ಗಿಡ. ನೋಡಿ, ಇದು ಈಗ ಹೂ ತುಂಬ ಆಗಿದೆ ಗಿಡದಲ್ಲಿ. ಈಗ ಇದನ್ನು ಕಟ್ಟಿ ದೇವರಿಗೆ ಹಾಕಬೇಕು. ನೋಡಿ, ಟಯರಲ್ಲಿ ನಾನು ಕನಕಾಂಬರ ಗಿಡ ಹಾಕಿದ್ದು. ಇದರಲ್ಲಿ ಸದಾ ಪುಷ್ಪ ಇತ್ತು, ಅದು ಸತ್ತು ಹೋಯ್ತು ಗಿಡ. ಆಮೇಲೆ ಕನಕಾಂಬರ ಗಿಡ ಹಾಕಿದ್ದು. ಈಗ ನಮಗೆ ಸಂಜೆ ಭಜನೆ ಮಂದಿರಕ್ಕೆ ಹೋಗ್ಲಿಕ್ಕೆ ಉಂಟು, ಅಲ್ಲಿ ಪೂಜೆ ಉಂಟು, ಪಡಿ ಪೂಜೆ ಉಂಟು ಸ್ವಾಮಿಗಳದ್ದು, ಹಾಗೆ ಅಲ್ಲಿ ಹೋಗ್ಲಿಕ್ಕೆ ಉಂಟು.
ವರ್ಷ ಎಂತ ಮಾಡುದಾ?
ಅದು ಎಂತ ಒಲಿ ಎಂತ
ಇಡುಸುಡಿ, ಮೈಪು ಸುಡಿ ಅಲ್ಲ, ಇಡುಸುಡಿ.
ಅದು ಮಾಡುದು.
ನಿಮಗೆ ಗೊತ್ತುಂಟಾ? ಮಾಡು ನೋಡು. ನಿಶು ಅಳುದು ಕೇಳ್ತಾ ಉಂಟಲ್ಲ,
ಸ್ನಾನಕ್ಕೆ ಹೋಗೋದು
ಅಂಥದ್ದು ಅಳ್ತಾ ಇದ್ದಾನೆ. ಅಷ್ಟು ನೀನ್ ಮಾಡಿದ್ದ? ನೀನ್ ಮಾಡಿದ್ದ?
ಸರಿ ಆಯ್ತಲ್ಲ.
ಇವತ್ತು ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ಭಜನೆ. ನಾವೀಗ ಬಂದದ್ದು, ನಾನು ಯಕ್ಷಿತಲ್ಲಿ ಈಗ ಬಂದದ್ದು. ಮಧ್ಯಾಹ್ನ ನನ್ನ ಅತ್ತೆ ಮತ್ತು ನನ್ನ ಮಗ ಎಲ್ಲ ಬಂದಿದ್ರು ಇಲ್ಲಿ. ಈಗ ನಮ್ಮ ಮಕ್ಕಳು ಕೂಡ ಭಜನೆಗೆ ರೆಡಿಯಾಗಿದ್ದಾರೆ. ನೆಕ್ಸ್ಟ್ ಭಜನೆ ನಮ್ಮ ಮಕ್ಕಳದ್ದು. ಇದು ಪೊಳಲಿಯವರು, ಪೊಳಲಿ ಭಜನಾ ಮಂಡಳಿ ಇವ್ರದ್ದು ಆಗ್ತಾ ಬಂತು. ಈಗ ನಮ್ಮ ಮಕ್ಕಳದ್ದು ಭಜನೆ.
ಭಜನೆ ಆದ ನಂತರ ಸ್ವಾಮಿಗಳದ್ದು ಪಡಿಪೂಜೆ ಉಂಟು. ಆಮೇಲೆ ನಾಳೆ ಸ್ವಾಮಿಗಳದ್ದು ಪೂಜೆ ಆಗಿ ಮತ್ತೆ ಶಬರಿಮಲೆ ಯಾತ್ರೆ ಹೊರಡ್ತಾರೆ.
ಮಂಗಳಾರ ಜೊತೆ ಈ ಮಂತ್ರಘೋಷ ಇದೇ ನೋಡಿ ಮಂತ್ರಾಲಯ. ರಾಯರು ನೆಲೆಸಿದ ಪುಣ್ಯ ನಿಲಯ ಇದೇ ಅವರ ಬೃಂದಾವನ, ಭಕ್ತರ ಹೃದಯ. ಸ್ವಾಮಿಯೇ, ಸ್ವಾಮಿಯೇ,
ಶರಣ ಪೊನ್ನಯ್ಯಪ್ಪ, ಸ್ವಾಮಿ ಪೊನ್ನಯ್ಯಪ್ಪ,
ಅಯ್ಯನೇ ಪೊನ್ನಯ್ಯಪ್ಪ,
ಸ್ವಾಮಿ ಎಲ್ಲಾದೊರು ಶರಣು ಇಲ್ಲಯ್ಯಪ್ಪ. ಪೊನ್ನಯ್ಯಪ್ಪ,
ಅಯ್ಯನೇ ಪೊನ್ನಯ್ಯಪ್ಪ,
ಸ್ವಾಮಿ ಎಲ್ಲಾದೊರು ಶರಣು ಇಲ್ಲಯ್ಯಪ್ಪ.
ತಿರುಪಡಿ.
ಓಂ ನಮ ಶಿವ ಸುತ ಶರಣ ಪೊನ್ನಯ್ಯಪ್ಪ, ಸ್ವಾಮಿ ಪೊನ್ನಯ್ಯಪ್ಪ.